ಹರೇ ಶ್ರೀನಿವಾಸ. ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ. ಮುತ್ತಿನ ಮೂಗುತಿ ಮುಕ್ತಿಲಿ ಬ್ರಾಹ್ಮಣ ಇಕ್ಕೋ ಈಗಲೆಂದು ಮಾಯವಾದನು. ಮುತ್ತಿನ ಮೂಗುತಿ ಮುಕ್ತಿಲಿ ಬ್ರಾಹ್ಮಣ ಇಕ್ಕೋ ಈಗಲೆಂದು ಮಾಯವಾದನು. ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ. ಪಂಢರಪುರವಂತೆ ಅಲ್ಲಿ ಪಾಂಡುರಂಗನಂತೆ, ಪಂಢರಪುರವಂತೆ ಅಲ್ಲಿ ಪಾಂಡುರಂಗನಂತೆ. ತಂಡತಂಡದಿ ಹರಿ ಕೀರ್ತನೆ ಮಾಡುತ್ತ, ತಂಡತಂಡದಿ ಹರಿ ಕೀರ್ತನೆ ಮಾಡುತ್ತ ಕಂದನ ಲಗ್ನಕ್ಕೆ ಹೋಗಬೇಕೆನುತ, ತಂಡತಂಡದಿ ಹರಿ ಕೀರ್ತನೆ ಮಾಡುತ್ತ ಕಂದನ ಲಗ್ನಕ್ಕೆ ಹೋಗಬೇಕೆನುತ. ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ. ಅಂದಿನ ದಿನದಲ್ಲಿ ನಾರಿಯ ಕಂಭಕ್ಕೆ ಕಟ್ಟಿರಲು, ಅಂದಿನ ದಿನದಲ್ಲಿ ನಾರಿಯ ಕಂಭಕ್ಕೆ ಕಟ್ಟಿರಲು, ಮಂದರೋದ್ಧರನ ಮೊರೆಯಿಟ್ಟು ಕೂಗಲು, ಮಂದರೋದ್ಧರನ ಮೊರೆಯಿಟ್ಟು ಕೂಗಲು ಬಂಧನ ಬಿಡಿಸಿ ಮುಕುತಿಯ ಕೋಟನು. ಮಂದರೋದ್ಧರನ ಮೊರೆಯಿಟ್ಟು ಕೂಗಲು ಬಂಧನ ಬಿಡಿಸಿ ಮುಕುತಿಯ ಕೋಟನು. ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ. ಪತ್ನಿ ಪತಿಯರ ಕುಡಿ ಬಹಳ ಅನ್ನದಾನ ಮಾಡಿ, ಪತ್ನಿ ಪತಿಯರ ಕುಡಿ ಬಹಳ ಅನ್ನದಾನ ಮಾಡಿ. ಕನಕಭರಣವಾನೀಯನು ಪತಿವ್ರತೆ, ಕನಕಭರಣವಾನೀಯನು ಪತಿವ್ರತೆ ಪುರಂದರ ವಿಠಲನ ಪಾದ ಸೇರಿದಳು. ಕನಕಭರಣವಾನೀಯಳು ಪತಿವ್ರತೆ ಪುರಂದರ ವಿಠಲನ ಪಾದ ಸೇರಿದಳು, ಪುರಂದರ ವಿಠಲನ ಪಾದ ಸೇರಿದಳು, ಪುರಂದರ ವಿಠಲನ ಪಾದ ಸೇರಿದಳು. ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ. ಮುತ್ತಿನ ಮೂಗುತಿ ಮುಕ್ತಿಲಿ ಬ್ರಾಹ್ಮಣ ಇಕೋ ಈಗಲೆಂದು ಮಾಯವಾದನು. ಎತ್ತ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ವಿಪ್ರನ ಎಲ್ಲಿ ಹುಡುಕಲಮ್ಮ, ವಿಪ್ರನ ಎಲ್ಲಿ ಹುಡುಕಲಮ್ಮ. ಹರೇ ಶ್ರೀನಿವಾಸ.